नगर सराय तुम रुक रहे हो दिश में मैले तूने येर मनी बरगज आओगे ये हो राता ये लोग हो राता ये तो कागी हो राता मैं कागी हो राता ये तो कागी हो राता मैं कागी हो राता बोलो भारत माता की वंदे मातरम वंदे मातरम वंदे मातरम ಲಿವಿಟ್ ರೆಡಿ ಮಾಡ್ಯಾರ ಹತ್ತು ವರ್ಷ ರೀ ಹತ್ತು ವರ್ಷ ಹಿಂದ್ ಪ್ಲಾನ್ ಹಾಕಿ ಮಾಡಿ ಈ ರೀತಿಯನ್ನು ಬಾಂಡ್ ಸರಿ ಬಟ್ ಆದ್ಮೇಲೆ ನಡ ಕನೆಕ್ಷನ್ ರೀ ನಳ ಮಾಡ್ಯಾರ ಕಂಬ ಮಾಡ್ಯಾರ ಜನಗಳು ಅರ್ಧಾರ್ಥ ಮನಿ ಕಟ್ಟ್ಯಾರ ಮನಿ ಕಟ್ಟಾದ್ಮೇಲೆ ಲಿವಿಟ್ ಮಾನವ ಎಸ್ಕೇಪ್ ಆಗಿ ಹೋಗ್ಬಿಟ್ಟಿ ಪ್ಲಾನ್ ಹಾಕಿ ಆ ಕಂಬ ರೀ ಡೇವಿಡ್ ಒಳ ಒಳಗೆ ಎಲ್ಲ ಇವ್ರು ಅರ್ಧ ಪ್ರಾಯಿ ಹಾಕಿದ ಅವೆಲ್ಲ ಕಿತ್ತಿ ಆ ಹೊಲದ ಮಾಲಕ್ಕೆ ಏನು ಮಾಡಾರೆ ಹೊಲ ಬಿತ್ತಾಕ ಚಾಲೂ ಮಾಡಿ ಅದರ ಅರಸ್ರೆ ಅವ್ರು ಎಲ್ಲರೊಂದು ಕಾರವಾಯಾಗಿ ಇವ್ರೇನು ಡೇವಿಡ್ ತೊಗೊಂಡ್ರು ಹತ್ತು ವರ್ಷ ಹಿಂದೆ ಎರಡು ಲಕ್ಷ ದೀಡ್ ಲಕ್ಷ ಮೂರು ಲಕ್ಷ ಗಂಟೆ ಪ್ಲಾಟ್ ಐತೆ ಹಾಂ ಖರೀದಿ ಆಗ್ಲಿಲ್ಲ ರೀ ನಮ್ಗೆ ಅದೇ ಏನೇ ಮಾಡಿಕೊಡ್ತೀನಿ ಇದ್ರಾಗೆಲ್ಲ ಬರ್ದಿದ್ದಿದಾವ್ರವ ಬರ್ದಿದ್ದಾದ್ಮೇಲೆ ಮಾಡಿ ಅದಕ್ಕೆ ಯಾರಿದ್ದಾರೆ ಹೊಲದ ಮಾಲಕ್ಕೆ ಭೀ ಆರೋಪಿರು ಇದ್ರಾಗ ಇವು ಲೇವಿಟ್ ಮಾರವ ಬಿ ಅವನು ಭೀ ಆರೋಪಿ ಹಾಂ

ನಾವ್ ಕಸ ಮುದ್ರಿ ಮಾಡೋರು ಎಲ್ಲಾ ಕಡೆ ಆ ಕಡೆ ಲೋನ್ ತಗದು ಸಾಲ ಮಾಡಿ ಕೊಟ್ಟವ್ ಸರ್ ನಮಗೆಲ್ಲ ಫ್ರಾಡ್ ಮಾಡಿ ಜಮೀನ್ ತಗೊಂಡ್ ಅವನು ಓಡಾ ದುಡ್ಡು ತಗೊಂಡ್ ಇವನು ಓಡಾನ್ರಿಯಾ ಚಿಕ್ಕ ಹತ್ತು ವರ್ಷ ಐತ್ರಿ ಎರಡ್ ಸಾವಿರದ ಹದಿನಾರು ದಾಗ ತಗೊಂಡ್ ಫ್ಲಾಟ್ ರೀ ಆ ಕಡೆ ಭಿಕ್ಷೆ ಎತ್ತಿ ನಾವು ದುಡ್ಡು ಕೊಟ್ಟವರು ಅವ್ನಿಗೆ

ಭಿಕ್ಷ ಬೇಡ್ಕೊರೀ ನಮ್ ಜಮೀನ್ ಜಮೀನ್ ತೋರಿಸಿ ಜಮೀನ್ ಮಲ್ಕು ಜಮೀನ್ ಪ್ರಾಡ್ದವ್ ಇಬ್ರು ಕೂಡಿ ಫ್ರಾಡ್ ಮಾಡಿ ನಮ್ಗೆ ದುಡ್ಡು ತಗೊಂಡಾರಿ ದುಡ್ಡು ತಗೊಂಡ್ ಹತ್ತು ವರ್ಷ ಆಯ್ತು ನಾವ್ ಅವ್ನು ಕಪ್ಪಾಗ ನಿಮಗ್ ಹೋದ್ರೆ ಕೊಡ್ಲಿಕ್ಕೆ ಬೇನ್ ಅಂತ ತನ್ನ ಹೊಲ್ದಾಗ ಹೋದ್ರ ಎಲ್ಲ ತರ ಕಂಬ ನಡೆಸಿ ನಳ ರೋಡ್ ಲೈಟ್ ಎಲ್ಲಾ ಮಾಡಿ ಎಲ್ಲಾ ಈಗ ಹೊಲ ಬಿತ್ಕೊಂಡ್ರ ಹೊಲ ಬಿತ್ಕೊಂಡ್ ದುಡ್ಡು ತಗೊಂಡ್ ಓಡಗ ನಾವ್ ಏನ್ ಮಾಡ್ಬೇಕ್ರಿ ಬಡ ಅದು ಬಿಎಂ ನಗರ್ ಬಸವನಗರ್ ಪ್ಲಾಟ್ ಹತ್ರ ರೀ ಯಾರ ಹಾಕಿದ್ರಿ ಅದು ಯಾರ ಹಾಕಿದ್ರಿ ಅದು ಇವ್ರಿ ಮೈಬೂಬ್ ಮೈಬೂಬ್ ಮದ್ವ ಯಾತ್ರಿ ಮತ್ ಪಾಂಡ್ರೆ ಲಕ್ಷ್ಮಣ್ ಪಾಂಡ್ರ ಹೊಲಾರಿ ಇವಾಗ ಪ್ಲಾಟ್ ತಗೊಂಡ್ರ ಪ್ಲಾಟ್ ಹಾಕೇನ್ರಿ ಹಾಕಿಷ್ಟೆಲ್ಲ ಒಬ್ಬರು ತಗೊಂಡಿರಿ ಹದಿನಾರದಾಗ ಇನ್ನೂ ತರ ಒಟ್ಟೆ ನಾವ್ ದುಡಿಡ್ ಲಕ್ಷ ಎರಡ್ ಲಕ್ಷ ಹಿಂಗ್ ಕೊಟ್ಟರು ತಗೊಂಡಿರಿ ಸರಿ ಎಲ್ಲಾ ಅಮೌಂಟ್ ಅವಾಗ ತಗೊಂಡ್ರಿ ಈಗ ಸದ ನಾ ನಿಮ್ಗೆ ಹಸಿಂಗ್ ಕೊಡ್ತೀನಿ ಬಾಂಡ್ ಎಲ್ಲಾ ಮಾಡ್ಕೊಟ್ಟನ್ರಿ ಇನ್ನು ತರ ಬಾಂಡ್ ತಗೊಂಡ್ ಎಲ್ಲಾ ತಗೊಂಡ್ ನಮ್ ಮನೆಗೆ ಇಟ್ಟಿವ್ರಿ ಅಲ್ಲಿ ತಯಲ್ಲಿ ಹೋದ್ರ ನಮಗ್ ನ್ಯಾಯ ಆ ಗಾಂಧಿ ನಗರ್ ಪೊಲೀಸ್ ಸ್ಟೇಷನ್ ಗೋಳಮುಟ್ ಪೊಲೀಸ್ ಸ್ಟೇಷನ್ ಎಫ್ ಎಂ ಸಿ ಪೊಲೀಸ್ ಸ್ಟೇಷನ್ ಎಸ್ ಪಿ ಅವ್ರ ಹತ್ರ ಹೋಗಿ ಎಲ್ಲಾ ಕಡೆ ಹೋದಿವಿ ಅಂದ್ರೂ ಯಾರು ನಮಗ ನ್ಯಾಯ ಕೊಡ್ತಾ ಇಲ್ಲ ವಿಚಾರ ಮಾಡ್ಲಿ ನಾವು ಯಾವ ಊರ ಏನಂತ ಹೇಳಿ ಅಮ್ಮ ಅಲ್ಲಿ ಒಂದೇ ಅದನ್ರಿ ಮದ್ ಅಲ್ಲಿ ಮದ್ಮ ಅಲ್ಲೇ ಐತ್ರಿ ಮತ್ ಮದ್ಮಯ ಎಲ್ಲಾ ಮತ್ತೆ ಬಾಂಡ್ ಮಾಡ್ಕೊಟ್ಟಲ್ರಿ ಸರ್ ಮತ್ ಅವನು ಸಿಗ್ನೇಚರ್ ಹಾಕೊಂಟ್ರಿ ಹೊಲ್ದಾವ್ರಿ ಆಯ್ತು ತಗೋ ಮುಂದೆ ನಾವ್ ಕ್ಯಾಶ್ ಕೊಟ್ಟರು ಹೊಲಾಗ್ರಿ ಮತ್ತ್ ಇಲ್ಲಿ ತಹಸೀಲ್ದಾರ್ ಹತ್ರ ಮತ್ತ್ ನಮ್ಗೆ ಇದು ಟ್ರಾನ್ಸ್ ಟ್ರಾಂಕ್ ಮಾಡ್ಕೊಟ್ಟನ್ರಿ

ಸರ್ಕಾರ ಈ ರೀತಿ ಆಗ್ತಾ ಇದಾವ್ ಸರ್ಕಾರ ಯಾಕೆ ಈ ರೀತಿ ಆಗ್ತಾ ಅಂದ್ರೆ ಸರ್ಕಾರ ಏನ್ ಹೇಳ್ತಾರೆ ಗುಂಟಾ ಪ್ಲಾಟ್ ಖರೀದಿ ಆಗಂಗಿಲ್ಲ ಅಂತಾರೆ ಖರೀದಿ ಆಗಂಗಿಲ್ಲ ಅಂದ್ರೆ ಇದು ಬಿಜಾಪುರ ಇರುದೇ ಗುಂಟಾ ಪ್ಲಾಟ್ ಇದು ಹಿಂದೆ ಭಾಷಾ ಮಹಾರಾಜಗಳ ಜಾಗಗಳು ಇದ್ವಿ ಎಲ್ಲ ಯಾರ ಜಾಗ ಇಲ್ಲ ಈಗ ಹೇಳ್ತಾ ಇದ್ವಿ ಕೇಳ್ರಿ ಆ ಮಹಾರಾಜ ಜಾಗಗಳು ಬ್ಯಾರದವ್ರ ಹೆಸರು ಖರೀದಿ ಆಗಿಬಿಡ್ತಾ ಇದಾವೆ ಇವತ್ತು ಭಾಷಾಗಳ ಜಾಗ ಖರೀದಿ ಆಗ್ಬಿಡ್ತಾ ಇದಾವೆ ಇದು ಎಲ್ಲಾ ಸಿದ್ಧ ಕೋಟಿ ಕೋಟಿ ಕಟ್ಟಿಗೆಸಿ ಭಾಷಾಗಳೆ ಇದು ಅವಾಗೆಲ್ಲ ದೊಡ್ಡ ದೊಡ್ಡ ಮನೆ ಇದು ಎಲ್ಲ ಭಾಷೆ ಅದೇ ಇವೆಲ್ಲ ರಾಜೇ ಶಿವಾಜಿ ಮಹಾರಾಜದೇ ಅನೇಕ ಅನೇಕ ಮಹಾರಾಜರೇ ಅನೇಕ ಭಾಷೆಗಳ ಇವು ಅವು ನೀವು ಬ್ರಿಟಿಷ್ ಕಾಲ ಒಳಗಿನ ತಗದ್ ಖರೀದಿ ಮಾಡ್ಕೊಡ್ತೀರಿ ಆ ಪಾಪ ದೊನ್ಸೆ ತಿನ್ಸೆ ಜನ ಬಡವ್ರ ಎರಡು ಎರಡು ಲಕ್ಷ ಮೂರು ಮೂರು ಲಕ್ಷ ಕೊಟ್ಟು ಗೆಸಿ ಜಾಗ ತಗೊಂಡು ಅವ್ರು ಖರೀದಿ ಮಾಡಂಗಿಲ್ಲ ಅಂದ್ರೆ ನೀವು ಎಂತ ಬರ್ತೀರಿ ಕೋರ್ಟ್ ಬಾಂಡ್ ಮಾಡಿರಿ ನೋಟ್ರಿ ಮಾಡಿರಿ ಎಲ್ಲ ಮಾಡ್ತೀರಿ ಆಮೇಲೆ ಅವ್ರಿಗೆ ತೆಗಿದ್ ನಡಿ ಈ ರೀತಿ ಎಲ್ಲ ಬಿಜಾಪುರ ಅಷ್ಟೇ ಇಲ್ಲ ಅನೇಕ ಜಾಗಿ ಫ್ರಾಡ್ಗಳು ನಡೀತಾ ಇದ್ದಾವೆ ನಾವು ಮೊನ್ನೆ ಎಸ್ ಪಿ ಸಾಹೇಬ್ ಲೆಟ್ರ್ ಹಾಕಿದ್ದು ಹೋಮ್ ಮಿನಿಸ್ಟ್ರಿಗೆ ಲೆಟ್ರ್ ಹಾಕಿದ್ದು ಈ ಪಂಜಾಬ್ ಒಳಗೆ ಹಿಂಗೆ ಆಗಿದ್ದು ಏಳು ಸಾವಿರ ಎಕರೆ ಸರ್ಕಾರ ತಗೊಂಡಿದ್ದ ಭೂಮಿಗಳು ವಾಪಸ್ ಬಿಡಿಸಿದ್ವಿ ನಾವು ಇಲ್ಲಿ ದೇವನಹಳ್ಳಿ ಒಳಗೆ ಏನ ಯಾರು ಸಾವಿರ ಎಕರೆ ಒಂದ್ ಸಾವಿರದ ಏಳ್ನೂರು ಎಕರೆ ವಾಪಸ್ ಬಿಡಿಸಿದ್ವಿ ಜಮೀನ್ ನಾವು ಈ ಸಂಘಟನೆ ವತಿಯಿಂದ ಅದರಿಂದ ನಮ್ಗೆ ಏನಿದ್ವಿ ಏನು ಇಲ್ಲ ಅವ್ರ ಜಮೀನುಗಳು ನಾವೇನು ಜಯ ಜವಾನ್ ಜಯ ಕಿಸಾನ್ ಸಂಘಟನೆ ನಮ್ಮ ಸದಸ್ಯಗಳವ್ರು ಅವ್ರು ಏನು ಲೇವಿಟ್ ಹಾಕ್ಯಲ್ಲ ಯಾರ ಅವನಿಗೆ ಅವ್ನಿಗೆ ಒದ್ದೆಯಲ್ಲಿ ತಾನ ಒಳಗೆ ಹಾಕಂಗಿಲ್ಲ ಇನ್ನ ಎಂಟು ದಿವಸ ಟೈಮಿಂಗ್ ಹೇಳಿದ್ವಿ ನಮ್ಗೆ ಎಸ್ ಪಿ ಸಾಹೇಬ್ರವರು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಹೇಳ್ಯಾರ ಎಂಟು ದಿವಸ ಒಳಗೆ ಅವ್ರಿಗೆ ಕಾರವಾಯ್ ತಗೋದ್ ಅವ್ರು ಏನೇನು ದಾಖಲೆ ಕೊಟ್ಟಾರೆ ಏನೇನು ಎಲ್ಲ ಬಾಂಡ್ಗಳು ಎಲ್ಲ ತಂದು ಕೊಡಿ ತಂದು ಕೊಟ್ಟಿವಿವು ಅಟು ಮೀರಿ ಮಾಡ್ಲಿಕ್ಕೆ ಅಂದ್ರೆ ನಾವು ನೇರವಾಗಿ ಎಲ್ಲಿ ಕುಂಡ್ರಂಗಿಲ್ಲ ಇದೇ ಡಿ ಸಿ ಆಫೀಸ್ ಮುಂದೆ ದಾಖಲೆ ಬಂದು ಮಾಡಿ ಪ್ರತಿಭಟನೆ ಮಾಡಿ ಉಪಾಸಿ ಸತ್ಯಾಗ್ರಹ ಮಾಡೋದು ಮಾಡಬೇಕು ಎಲ್ಲರೂ ಇವತ್ತು ನಾವು ಒಂದು ಐದುನೂರು ಜನ ನಗರಪಾಲಿಕೆ ಹೋಗಿವು ಕೆಬಿದವ್ರ ಹತ್ರ ಹೋಗಿವು ನೀವು ಇವ್ರಿಗೆ ಪರ್ಮಿಷನ್ ಹೆಂಗೆ ಕೊಟ್ಟಿರಿ ಇವ್ರ ಕಂಬ ಹಾಕ್ಲಕ್ಕೆ ಪರ್ಮಿಷನ್ ಕೊಡ್ತೀರಿ ಜನ ಮಳೆ ಯಾಕಾಗಬಾರ್ದು ರೋಡ್ ಮಾಡಿರಿ ಪರ್ಮಿಷನ್ ನಳ ಹಾಕಿರಿ ಕಂಬ ಹಾಕಿರಿ ಲೈಟ್ ಹಾಕಿರಿ ಎಲ್ಲ ಹಾಕಿಸಿ ಆಮೇಲೆ ನೀವು ಅದು ಡೆಮೊಲೇಷನ್ ಮಾಡ್ಕಿಸಿ ನಮ್ದು ಅವ್ರು ಯಾರು ಸಂಬಂಧ ಇಲ್ಲಂದ್ರೆ ಅವ್ರು ಎಲ್ಲಿ ಹೋಗಬೇಕು ಅದ್ರ ಸಂಬಂಧ ನಾವು ಜಯ ಜವಾನ್ ಜಯ ಸಂಘಟನೆ ವಸ್ತು ಪದಾಧಿಕಾರಿಗಳು ಅವ್ರು ಏ ಎಲ್ಲಿ ತನಕ ನ್ಯಾಯ ಬಗೆಯಾರ ಆಮೇಲೆ ಅಲ್ಲಿ ತಾನ ನಾವು ಅವ್ರು ಜೋಡಿ ಇರ್ತೀವಿ ಅವರು ಲಾಸ್ಟಿಗೆ ಅವ್ರು ಇದು ಆಗಲಿಕ್ಕೆ ಅಂದ್ರೆ ನಾವು ಹತ್ತನೇ ತಾರೀಕು ನಾವು ಇಲ್ಲಿಗೆ ಬೆಂಗಳೂರು ಹೊಂಟಿದ್ವಿ ಆಲ್ರೆಡಿ ಈಗ ನಾಳೆ ಒಂಬತ್ತನೇ ತಾರೀಕು ಹೊಂಟಿದ್ದು ನಾವು ಅಲ್ಲಿ ಒಂದು ಎರಡು ಸಾವಿರ ಜನ ಕೊಡ್ತಾಯಿದ್ವಿ ಕೂಡ ಗೆಸಿ ನಾವು ಸಿ ಎಮ್ ಗಮನಕ್ಕೆ ತಂದು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದು ಕಂದಾಯ ಮಂತ್ರ ಮಂತ್ರಿ ಗಮನಕ್ಕೆ ತಂದು ಗೆಸಿ ಇವರು ಏನು ಪ್ರಾಬ್ಲಮ್ ಬಗೆಯಾರೆ ನಾವು ಮಾಡ್ತಾಯಿದ್ವಿ ನಮಗೆ ಡಿಪಾರ್ಟ್ಮೆಂಟ್ ಮೇಲೆ ಸರ್ಕಾರ ಮೇಲೆ ಭರೋಸೆ ಐತಿ ಮಾಡಿಕೊಡ್ತಾ ಮಾಡಿಕೊಡ್ಲಿಕ್ಕೆ ಅಂದ್ರೆ ಸಂವಿಧಾನ ಒಳಗೆ ಎಲ್ಲರಿಗೂ ಅಧಿಕಾರ ಐತಿ ಹೋರಾಟ ಮಾಡೋದು ಅದರಿಂದ ನಮ್ಗೇನು ಅಭ್ಯಂತರ ಇಲ್ಲ ಅವ್ರು ಹಿಂಗೆ ಮಾಡಿದ್ರೆ ನಾವು ಇವತ್ತು ಏನಾಗೈತಿ ಅಂದರೆ ಪ್ರತಿಯೊಂದು ಮಾತು ಹೋರಾಟ ಮಾಡಿ ತೊಗೋಬೇಕು ಯಾಕಂದ್ರೆ ಇವರು ರಾಜಕೀಯದವ್ರು ಓಟ್ ಹಾಕಿ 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 ಮಾಡಿ ಅವ್ರ ಮನೆಗೆ ಹೋಗಿ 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 ಚಪ್ಲಿ ಹಾಕೋತೈತೆ ನಮಗೆ ರಾಜಕೀಯ ಏನು ಸಂಬಂಧ ಇಲ್ಲ ಇನ್ನು ಮುಂದೆ ನಮ್ಮ ಯಾರು ರಾಜಕೀಯದವ್ರು ಇಲ್ಲ ನಾವು ರಾಜಕೀಯ ನಿಂದ್ರವರು ಇಲ್ಲ ನಾವು ಬಿಡೋರು ಇಲ್ಲ ಇನ್ನು ಮುಂದೆ ನಾವು ನಿರ್ಧಾರ ಮಾಡಿದ್ವಿ ಈ ಸಂಘಟನೆ ಒಳಗೆ ಯಾರು ರಾಜಕೀಯ ನಿಂದ್ರೆ ಸಂಘಟನೆದಿಂದ ಉಚ್ಚಾಟನೆ ಆಗಬೇಕೈತೆ ನಾವು ಮೊನ್ನೆನೇ ಮಾತಾಡಿದೈತಿ ಆ ರಾಜಕೀಯಕ್ಕೆ ನಮ್ಗೇನು ಸಂಬಂಧ ಇಲ್ಲ ಯಾರ್ಯಾರು ರಾಜಕೀಯವಾಗಿರಲಿ ಅವರು ಕೆಲಸ ಮಾಡಲಿ ನಮ್ಮ ಅಷ್ಟೇ ಏನು

ಕೊಟ್ಟಿದ್ದು ನಮ್ಗೆ ಅವ್ರ ಮಾಹಿತಿ ಯಾರು ದಿವಸ ಹಿಂದೆ ಕೊಟ್ಟಾರೆ ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿ ಹೋಮ್ ಮಿನಿಸ್ಟ್ರ್ ಸಿ ಎಮ್ ಹತ್ರ ರಾಜ್ಯಪಾಲ ಹತ್ರ ಎಲ್ಲ ನೋಟಿಸ್ಗಳು ಹಾಕಿದ್ರು ಅವ್ರು ರಿಪ್ಲೈ ಇವತ್ತೇ ತಕ್ಷಣ ವಾಪಸ್ ಬರೋಂಗೆ ಅದಕ್ಕೆ ಒಂದು ವಾರ ಅವಕಾಶ ಇರುತ್ತೆ ಆ ವಾರ ಒಳಗೆ ಹದಿನೈದು ದಿವಸ ಒಳಗೆ ಮಾಡಿ ಕೊಟ್ಟರೆ ಗುಡ್ ಅವ್ರಿಗೆ ಕೊಟ್ಟರೆ ಓಕೆ ಇಲ್ಲಾಂದ್ರೆ ಅವ್ರಿಗೆ ಬೇರೆ ಕಡೆ ಜಾಗ ಶಿಫ್ಟ್ ಕೊಡ್ತೀನಿ ಅಂದ್ರೆ ಅದು ಓಕೆ ಇಲ್ಲಪ್ಪ ಅದೇ ಜಾಗ ಒಳಗೆ ಜಾಗ ಕೊಡ್ತೀನಿ ಅಂದ್ರೆ ಓಕೆ ಜಾಗ ಕೊಡ್ಲಿಕ್ಕೆ ಅಂದ್ರೆ ಅವ್ರು ಲೇವಿಟ್ ಕೊಡ್ಲಿಕ್ಕಂದ್ರೆ ಅವ್ನು ಎಲ್ಲಿಯಾಕೆ ಇರಲಿ ಅವಂಥ ಇರಲಿ ಅವ್ನು ಗುಂಡಿ ಗೂಂಡಿರಲಿ ಅವ್ನ ಮನೆ ಮುಂದೆ ನಾವು ಪ್ರತಿಭಟನೆ ಮಾಡಿ ಅವ್ನಿಗೆ ಜೈಲಿಗೆ ಹಾಕ್ಸೋತಾನೆ ಬಿಡೋಂಗಿಲ್ಲ ಅವ್ನು ಎಲ್ಲಿ ಲೇವಿಟ್ ಮಾರಂಗಿಲ್ಲ ಹಂಗೆ ಮಾಡ್ತೀನಿ ಅವನು ಕೋಟು ಬಿಟ್ಟು ಅವ್ನು ದುಡ್ಡು ತೊಗೊಂಡಿದ್ದ ಇಡಿಯೋ ಎಲ್ಲಾನೇ ನಮ್ಮ ಮಾತ್ರ ಎಲ್ಲಿ ಲೇವಿಟ್ ಮಾರಂಗಿಲ್ಲ ಅವ ಜಗತ್ತೊಳಗೆ ಮಾರಂಗಿಲ್ಲ ನಮ್ಮ ಕೋನ್ ಒಬ್ಬರೊಬ್ಬರಿಗೆ ಫೋನ್ ಬಾಂದವ ಇದು ಬಿಟ್ಟು ಏನೂ ಮಾಡಂಗಿಲ್ಲ ಈ ಲೇವಿಟ್ ಮಾರೋರು ದೊಡ್ಡ ದೊಡ್ಡ ಲೀಡರ್ಗಳು ಇದೆ ರಿಯಲ್ ಎಸ್ಟೇಕ್ ಬಿಸ್ನೆಸ್ ಮಾಡ್ತಾ ಇದ್ದಾರಲ್ಲ ಅವ್ರು ಮಾಡೋದು ಇದೆ ಯಾರಿಗೆ ಹಂಚಿಕೆ ಆಗೋದು ಮನ್ನಿ ನಾವು ಫೋನ್ ಹಚ್ಚ ತಕ್ಷಣ ಈ ಬೈಕ್ ಕಾಣಿಸ್ತಾನೆ ನಾ ಚಂಜಿಗೆ ಬರ್ತೀವಿ ನಿಮ್ಗೆ ಗೊತ್ತಿಲ್ಲ ಮಾತ್ರ ನಿಮಗೆ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತಾರೆ ಕೊಡ್ಲಿ ತೊಗೊಂಡು ಏನು ಹತ್ತಾರ ಎಷ್ಟು ಜನ ಕೊಂದವ್ರು ಇದಾರೆ ನನಗೊಂದು ಕೊಂದ್ರ ಎಲ್ಲರಿಗೂ ಕೊಂದಕ್ ಕೊಂದಕ್ಕೆ ಆಗಂಗಿಲ್ಲ ಅದಕ್ಕೆ ನಮ್ಗೆ ಅವ್ರಿಗೆ ಏನು ಅಂಜಿಕೆ ಇಲ್ಲ ನಾವು ಜೀವನೇ ಬಿಟ್ಟಿಗೆ ಹುಕ್ತಿದ್ವಿ ಹೊರಾಟಕ್ಕೆ ನಿಂತಿದ್ವಿ ನಮ್ಮ ಹೆಂಡತಿ ಮಕ್ಕಳ ಅಣ್ಣ ತಮ್ಮ ಬಿಟ್ಟು ಹೋರಾಟ ಇಳಿದು ಬಿಟ್ಟಿದ್ವಿ ಅವು ಏನು ಮಾಡಕ್ ಆಗಂಗಿಲ್ಲ ನಮ್ಮ ಜೀವ ತೊಗೊಂಡಂದ್ರೆ ನಾವು ಜೀವನೇ ಬಿಟ್ಟಿಗೆ ಭಗತ್ ಸಿಂಗೇ ಜೀವ ಗಲ್ ಶಿಕ್ಷೆ ಆದ್ರೆ ಭೀ ಜೀವ ಬಿಟ್ಟು ಬಿಡ್ತಾನೆ ಅವ್ರ ತಾಯಿ ತಂದೆ ಹೊರಗೆ ಬಿಟ್ಟಿದ್ದಕ್ಕೆ ಬಂದಿರ್ಬೇಕು ಗಾಂಧೀಜಿನೇ ಈಗ ಬೇಡಿಕೆ ಏನಿದೆ

ಆ ದುಡ್ಡು ತಗೊಂಡಿ ನಿನ್ನ ಹೆಸರು ಮ್ಯಾಗ ಕಂಪ್ಲೇಂಟ್ ಕೊಡ್ಸೈತ್ವ ಸೈ ಹೊರ ತನ್ಮ ಆ ಪ್ಲಾಟ್ ಮ್ಯಾಗ ಹೋಗೋಣ ಕೊಡ್ಲಿಕ್ ಅವ್ ಲಕ್ಷ್ಮಣ್ ಪಾ ಒಬ್ಬನ ನಾವ್ ಏನ್ ಮಾಡೋಣ್ರಿ ಪಾಯ ಹಾಕ್ಸೋದ್ ಪಾಯ ಮುಚ್ಚ್ರಿ ಟ್ಯಾಕ್ಟರ್ ಕಲ್ ಹೋಗ್ ಅವನು ಕಂಬ ಕಂಬಕ್ಕಿದಾರೆ ನಾವ್ ಏನ್ ಮಾಡೋಣ್ರಿ ಲಕ್ಕೊಂದು ಸೈಮ್ ರೀ ಅವ್ರ ಮ್ಯಾಗ ಪೊಲೀಸ್ ಕಡೆ ಹೋದ್ರೆ ಪೊಲೀಸರು ಏನ್ ಹೇಳ್ತಾರಂಪ್ ಕೇಸ್ ಮಾಡ್ರೆ ತರ್ತಾರೀ ಆ ಕಂಪ್ಲೇಂಟ್ ಎಲ್ಲ ತಗೊಂಡ್ರಿ ಯಾರ ಹತ್ರ ಹೋಗೋಣ್ರಿ ಕಂಪ್ಲೇಂಟ್ ಕೊಡಾ ನಾವು ಬಡ್ರು ಬೇಡ ಪೊಲೀಸ್ ಸ್ಟೇಷನ್ ಸ್ಟೇಷನ್ ರಾತ್ರಿ ಒಂದ್ರ ಸರ್ ಹೊಡಿ ದಿನಕ್ರಿ ಅವ್ರ ಒಟ್ಟ ಕೇಸ್ ತಗೊಂಡಿಲ್ರಿ ಎರಡ್ ಜಾ ಐವತ್ತು ಜನ ತಗೊಂಡ್ರಿ ಎಲ್ಲ ಹಳ್ಳಿಯವರು ತಗೊಂಡ್ರಿ ತೊಗೊಂಡ್ರಿ ಎಷ್ಟು ಎರಡ್ ಸಾವಿರ ಹದಿನಾರು ಒಂಬತ್ತನೇ ತಿಂ ಎಂಟನೇ ತಾರೀಕು ಪಾಯ ಅವಾಗ ಹಾಕವ್ರಿ ಸರ್ ತಿಂಗಳದಾಗ ರೀ ಎರಡ್ ಸಾವಿರ ಹದಿನಾರು ಒಳಗೆ ಪಾಯ ಹಾಕವ್ರಿ ಎಂಟು ಹದಿನೈದುದಾಗ್ರಿ ಓಡಾಡ್ಲತ್ತ ಸರ್ ನಾವು ದುಡ್ಕೊಂತೀವಿ ನಾವು ನಿಂದ ಓಡಾಡೋರಿ ಎಂಟ ದಿನ ನಗದ್ಕೊತೀರಿ ಎಂಟ್ ದಿನ ಅವ್ನ ಬೆನ್ನ ಹತ್ತಿರ ಎಲ್ಲ ಓಡಾಡೋನ್ ಅವ್ನ್ ಮನಿ ಎಲ್ಲ ಮನೆಯ ಇನ್ನಾದ್ರೂ ಸಾಧನೆ ಟೆನ್ಷನ್ ತೊಗೊಂದ್ರಿ ಸರ ನಮ್ಗ ಮಕ್ಕಳ ಏನೂ ಇಲ್ಲ ಸರ್ ಮಂದಿ ಬಾಡಿಗೆ ಮನ್ಯಾಗದೇ ತಳಿರು ಒಂದು ಪತ್ರ ಕಂಡು ತಗೋಬೇಕು ಹಸ್ಬೆಂಡ್ ಪ್ರಾಬ್ಲಮ್ ಐತ್ರಿ ಟೆನ್ಶನ್ ತೊಂದ್ರೆ ಹಾಟ್ ಆಗತ್ತ